ಎಲ್ರಿಗೂ ನಮಸ್ಕಾರ. ಸ್ಪೆಷಲ್ ಆಗಿ ಸಿರಾನಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಔಟ್ಲೆಟ್ ಓಪನ್ ಆಗಿದೆ. ಬಾಸ್ಕಿನ್ ರಾಬಿನ್ಸ್ ಎಲ್ರಿಗೂ ಗೊತ್ತೇ ಇರುತ್ತೆ. ಅದರ ಒಂದು ಟೇಸ್ಟ್ ಆಗಿರ್ಬೋದು, ನಾವು ಒಂದಷ್ಟು ಕಡೆ ಹೋಗಿ ಹುಡ್ಕೊಂಡು ಹೋಗಿ ತಿಂದಿರುವಂಥದ್ದಾಗಿರ್ಬೋದು, ಆ್ಯಂಡ್ ಲಾಂಗ್ ಡ್ರೈವ್ಸ್ನಲ್ಲಿ ತಿನ್ನುವಂಥ ಜಾಸ್ತಿ ಒಂದು ಫೇವ್ರೆಟ್ ಐಸ್ ಕ್ರೀಮ್ ಅಂತ ಹೇಳ್ಬೋದು. ನನಗೆ ಜರ್ನಿನಲ್ಲಿ ಜಾಸ್ತಿ ನಾನು ಪ್ರಿಫರ್ ಮಾಡ್ತಾ ಇದ್ದೆ, and this is something like that. ಇವತ್ತು ಸಿರಾನಲ್ಲಿ ಓಪನಿಂಗಿಗೆ ಬಂದಿದ್ದೀನಿ. ಆ್ಯಂಡ್ ಪ್ರಕಾಶ್ ಹಾಗೂ ತುಳಸಿ ಅವರು ಈ ಒಂದು ಔಟ್ಲೆಟ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದಾರೆ. I wish you guys all the very best. ಒಳ್ಳೇದಾಗಲಿ, ಇನ್ನೂ ಹೆಚ್ಚೆಚ್ಚು ಔಟ್ಲೆಟ್ಸ್ನ ಓಪನ್ ಮಾಡ್ತಾ ಇರಿ. ಇದು this is such a coincidence. ನಾನು ಯಾವುದೋ ಒಂದು ಈವೆಂಟ್ಗೆ ಹೋಗ್ತಿರ್ಬೇಕಾದ್ರೆ ದಾರಿನಲ್ಲಿ ಬಂದು ಓಕೆ ಓ ಬಾಸ್ಕಿನ್ ರಾಬಿನ್ಸ್ ಓಪನ್ ಆಗ್ತದೆ ಅಂತ ನೋಡಿದೆ. ಇಲ್ಲ ಮೇಡಮ್ ಬನ್ನಿ ಓಪನಿಂಗಿಗೆ ಅಂತ ಕರೆದ್ರು ನನಗೆ. So it is very sweet gesture. Thank you so much ನನ್ನನ್ನು ಇವತ್ತಿಲ್ಲಿ ಕರೆದಿದ್ದಕ್ಕೆ. It's a pleasure to be here. ಎಲ್ರಿಗೂ ಒಳ್ಳೇದಾಗಲಿ, ಹೆಚ್ಚೆಚ್ಚು ಔಟ್ಲೆಟ್ಸ್ನ ಓಪನ್ ಮಾಡಿ. ಆ್ಯಂಡ್ ಮಕ್ಕಳಿದ್ದಾರೆ, ಡೆಫಿನೆಟ್ಲಿ ಅವ್ರು ಯಾವಾಗಲೂ ಇಲ್ಲೇ ಇರ್ತಾರೆ ಅಂತ ಅನ್ಕೊತೀನಿ. ಫೇವ್ರೇಟ್ ಫೇವ್ರೇಟ್ ಐಸ್ ಕ್ರೀಮು ಫೇವ್ರೇಟಾ? ಓಕೆ.
ಮೇಡಮ್, ಈಗ ಎಸ್ಪೆಷಲಿ ಹೆಣ್ಮಕ್ಳಿಗೆ ಜಾಸ್ತಿ ಐಸ್ ಕ್ರೀಮ್ ಅಂದ್ರೇನೆ ತುಂಬಾ ಇಷ್ಟ. ಬಹಳ ಟೈಮ್ ಸ್ಪೆಂಡ್ ಮಾಡ್ತಿರೋದು ಐಸ್ ಕ್ರೀಮ್ ಪಾರ್ಲರ್ ಅಲ್ಲೇ, ಸಿಟಿಲೆಲ್ಲ ನೋಡ್ತೀವಿ. ಸೊ ಹಂಗಾಗಿ
ಹ್ಞೂ ಹೇಗಂತಂದರೆ ನಾನು I am I am just like go with the flow person. So generally ಏನು ಮಾಡ್ತೀನಿ, ನಾನು ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ಅಥವಾ ನನ್ನ ಜೊತೆನಲ್ಲಿ ಇರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾನು ಯಾವ ಒಂದು ಪ್ಲೇಸ್ಗೆ ಹೋಗ್ತಾ ಇರ್ತೀನಿ ಅಂತ, ಅಥವಾ ನನ್ನ ಟ್ರಾವೆಲ್ ಸ್ಕೆಡ್ಯೂಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆನ್ the way ಯಾವುದಿರುತ್ತೋ, ಅಂದರೆ ನಾವು ಯಾವುದೋ ಒಂದು ಐಸ್ ಕ್ರೀಮ್ನ ಡೆಫಿನೆಟ್ಲಿ ತಿನ್ನೋದಕ್ಕೆ ಪ್ರಿಫರ್ ಮಾಡಲ್ಲ, ಯಾವುದೋ ಒಂದು ಗುಡ್ ಬ್ರ್ಯಾಂಡ್ ಅಂತ ಅಂತೀವಿ. And this is one of the very good brand. Baskin Robbins ಬಂದು ಟೇಸ್ಟ್ ವೈಸ್ ಆಗಿರ್ಬೋದು ಆ್ಯಂಡ್ ನಮಗೆ ನಾವು ಇಷ್ಟಪಡುವಂಥ ಫ್ಲೇವರ್ಸು ಕ್ವಾಲಿಟಿನ ಕೊಡ್ತಾ ಇದೆ. ಆ್ಯಂಡ್ ಹೊಸದನ್ನು ನಾವಿಲ್ಲಿ ಈ ಒಂದು ಏರಿಯಾದಲ್ಲಿ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕಂದರೆ ಆನ್ the way ಬರ್ತಾ ಇರಬೇಕಾದ್ರೆ ಯಾವುದೂ ಇಲ್ವಲ್ಲಪ್ಪ ಅಂತ ಕೊರಗ್ತಾ ಇದ್ದೆ ನಾನು ಆ್ಯಕ್ಚುಲಿ. ಯಾಕಂದರೆ ಸಮ್ಮರ್ ಬೇರೆ ಬಂತು, ಜಾಸ್ತಿ ಪ್ರಿಫರ್ ಮಾಡ್ತೀವಿ. One of the favourite flavour ನನಗೆ ಬಂದು chocolate and of course butterscotch with lots of dry fruits. So ಈ ಥರ ನಾನು ತಿನ್ನೋದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಲ್ಲಿ ಓಪನ್ ಆಗಿರೋದು ನನಗೆ ನಿಜವಾಗ್ಲೂ ಖುಷಿ. ಯಾಕಂತಂದರೆ ಆನ್ the way ಅಂತ ಒಂದು ಫೇವ್ರೆಟ್ ಸ್ಪಾಟ್ ಆಗಬಹುದು ಇದು. ನನಗೆ ಜಾಸ್ತಿ ಈ ಕಡೆ ಈವೆಂಟ್ಸ್ ಬರುತ್ತೆ ಆ್ಯಂಡ್ ಅಥವಾ ನಾನು ಯಾವುದೇ ಒಂದು ಶೂಟ್ಸ್ ಆಗಿರ್ಬೋದು, ಈ ಒಂದು ನನ್ನ ಜರ್ನಿ ಲೇನ್ ಇದು. So this will be like ನಾನು ಬಂದಾಗೆಲ್ಲ ಫ್ರೀಯಾಗಿ ಕೊಡ್ಬೇಕಪ್ಪ, ಮತ್ತು ನನಗೆ ಯಾರು ಪೇಮೆಂಟು ಬಿಲ್ಲು ಅಂತೆಲ್ಲ ಕೇಳಬಾರ್ದು. ಕರೆಕ್ಟಾ? ಏ ಪ್ರೂಫು ರೆಕಾರ್ಡ್ ಮಾಡ್ತಾ ಇದ್ದೀರಾ ತಾನೇ? ಹಾಂ, ಪ್ರಕಾಶ್ ಅವರು ಮತ್ತು ತುಳಸಿ ಅವರು ನನಗೆ ಯಾವಾಗಲೂ ಫ್ರೀಯಾಗಿ ಕೊಡ್ತಾರಂತೆ. ಓಕೆ, ನಾ ಕೇಳಿಸ್ಲೇ ಇಲ್ಲ ನನಗೆ.
ಇದೇ ರೋಡಲ್ಲಿ ಜಾಸ್ತಿ ಓಡಾಡಕ್ ಶುರು ಮಾಡ್ಬಿಟ್ರೆ ನೀವು.
ನಾನು ಜಾಸ್ತಿ ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಜಾಸ್ತಿ ಹೆಚ್ಚಾಗಿ ಓಡಾಡುವಂಥ ದಾರಿ ಇದು. ಸ್ಪೆಷಲಾಗಿ ಚಿತ್ರದುರ್ಗ, ದಾವಣಗೆರೆ ಆ್ಯಂಡ್ ಗದಗ ಅಂತ ಈ ಈ ರೂಟಲ್ಲಿ ನನಗೆ ಈವೆಂಟ್ಸ್ ಅಥವಾ ನನ್ನ ವರ್ಕ್ ಸ್ಕೆಡ್ಯೂಲ್ ಆಗಿರ್ಬೋದು ಎಲ್ಲ ಈ ರೂಟಲ್ಲಿ ಜಾಸ್ತಿ. ಅದಕ್ಕೇ ನನಗೆ ಒಂಥರ ಫೇವ್ರೆಟ್ ಸ್ಪಾಟ್ ಆಗ್ಬೋದು ಫ್ಯೂಚರಲ್ಲಿ ಅಂತ ನಾನು ಈಸಿಯಾಗಿ ಹೇಳಿದ್ದು. ಮತ್ತು ಬಿಲ್ ಫ್ರೀ ಮಾಡಿಸ್ಕೊಂಡಿದ್ದೀನಿ. ನಿಮ್ಮ ಹೆಸರೇನು?
ಹರ್ಷದ್.
ಹಾಂ, ಅರ್ಷದ್.
ಹರ್ಷದ್.
ಓಕೆ, ನೀವು ಸಾಕ್ಷಿಯಾಗಿರಿ ಆಯಿತಾ?
ಇಷ್ಟೊಂದು ಎ ಸಿ ಹಾಕಿದ್ದಾರೆ, ಐಸ್ ಕ್ರೀಮ್ ಪಾರ್ಲರ್ ಬಂದಿದ್ದೀರಾ, ಬೆಂಕಿ ಅಂತ ತಕ್ಷಣ ಎಲ್ಲ ಕೂಡ ಬೆವರ್ತಾ ಇದ್ದಾರೆ ಮೇಡಮ್.
ನನಗೆ ಇವತ್ತು ಇಲ್ಲಿ ಸಿರಾಗ್ ಬರ್ತಾ ಇದ್ದೀವಿ ಅಂದಾಗ್ಲೇ ವಿಡಿಯೋ ಒಂದು ಹಾಕಿದ್ವಲ್ಲ, ಸೊ ಅದನ್ನು ಶೇರ್ ಮಾಡಿದ್ದೆ ನಾನು. ಭಾಳಷ್ಟು ಜನ ಈ ಒಂದು ಮೆಸೇಜ್ನ ನನಗೆ ಹಾಕಿದ್ರು, ಇವತ್ತು ಸಿರಾನಲ್ಲಿ ಟೆಂಪ್ರೇಚರ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ because ಬೆಂಕಿ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇದು ರಿಪೀಟ್ <laughs> ಇದು ರಿಪೀಟ್ ಮೋಡಲ್ಲಿ ಬರ್ತಾ ಇತ್ತು ನನಗೆ message. That is the way of showing love. So ನಿಮ್ಮೆಲ್ಲರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ, ಆಭಾರಿ. Thank you. ನಾನಿವತ್ತು ಸಿರಾನಲ್ಲಿದ್ದೀನಿ. ಸೊ ಸಿರಾ ಇಲ್ಲಿ ಇರುವಂತಹ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ರಂಜಾನ್ ಹಬ್ಬದ ಶುಭಾಶಯಗಳು ಕೂಡ. ಆ್ಯಂಡ್ ಈ ಒಂದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ಕುಪ್ಪಣ್ಣಾಸ್ ಜ್ಯುವೆಲ್ರಿ ಓಪನ್ ಮಾಡಿ ಒಂದು ವರ್ಷ ಕಂಪ್ಲೀಟ್ ಮಾಡ್ತಾ ಇದೆ. ಸೊ ಹಾಗಾಗಿ ನನಗೂ ಆಲ್ the best ಅಂತ ನಾನು ಹೇಳ್ಕೊತೀನಿ. ನೀವೆಲ್ಲರೂ ಸೇರಿ ನನಗೆ ವಿಶ್ ಮಾಡ್ಬೇಕು ಇವಾಗ. That's sweet of you. Thank you, thank you so much. And ಇಲ್ಲಿ ಇಷ್ಟು ಪಾಶ್ ಆಗಿರುವಂತಹ ಒಂದು ಶಾಪ್ ಓಪನ್ ಆಗಿದೆ ಅಂತ ಅಂದಮೇಲೆ ನೀವೆಲ್ಲರೂ ಬರಬೇಕು. ಸೊ ಎಲ್ಲರೂ ಬಾಸ್ಕಿನ್ ರಾಬಿನ್ಸ್ಗೆ ಬನ್ನಿ. ಸಿರಾನಲ್ಲಿ ಸ್ಪೆಷಲ್ ಔಟ್ಲೆಟ್ ಆ್ಯಂಡ್ ಇನ್ನೂ ಜಾಸ್ತಿ ಔಟ್ಲೆಟ್ಸ್ನ ಓಪನ್ ಮಾಡ್ತಾರೆ. All the best. Actually ನನ್ನ ಫೇವ್ರೇಟ್ಸ್ ಆಗಾಗ ಚೇಂಜ್ ಆಗ್ತಿರುತ್ತೆ ಆಯಿತಾ, ಮೂಡಿದ್ದಂಗೆ, according to my mood. And usually two to three months ಒಂದು ಸೀಸನ್ ಥರ ನನಗೆ ಯಾವುದೇ ಫ್ಲೇವರು ಅಥವಾ ಯಾವುದೇ ಫುಡ್ ತೊಗೊಂಡ್ರು ಒಂದು ಟೂ ಟು ತ್ರೀ ಮಂತ್ಸ್ ಅಷ್ಟೇ, ಅದ್ರ ಮೇಲೆ ಅದ್ರ ಫೇವ್ರೇಟ್ ಇರಲ್ಲ ಅದು. ಹಾಗಾಗಿ ನಾನು ಯೂಶ್ವಲಿ ನನ್ನ ಫೇವ್ರೇಟ್ ಫೇವ್ರೇಟ್ ಅಂತ ರಿಪೀಟ್ ಮೋಡಲ್ಲಿ ಯಾವುದನ್ನು ಹೇಳೋಕ್ಕೋಗಲ್ಲ. It keeps changing. Maximum three months, ಅದಾದಮೇಲೆ ನೀನು ಹೊಸದೇನಾದರೂ ಒಂದು ಎಕ್ಸ್ಪ್ಲೋರ್ ಮಾಡ್ತಿರ್ತೀನಿ.
ಆ, ಈಗ ಯಾವುದು?
That's how life is interesting actually. Coffee is my life time favourite. ಅದು ಡಾರ್ಕ್ ಚಾಕ್ಲೇಟ್ ಅಂತ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಬ್ಲ್ಯಾಕ್ ಕಾಫಿಗೆ ಹಾಕೋ ಇದು I mean prefer ಮಾಡ್ತೀನಿ. ಆಲ್ ಕೋಲ್ಡ್ ಕಾಫಿ ಪ್ರಿಫರ್ ಮಾಡ್ತೀನಿ. ಆ್ಯಂಡ್ ಐಸ್ ಕ್ರೀಮ್ಸ್ ಎಲ್ಲನೂ. ಹುಟ್ಟಿದ ಕೊಡಗು ಅಲ್ಲ, ಸೊ ಹಂಗಾಗಿ ಅದೊಂಥರ ಇನ್ಬಿಲ್ಟ್, ಅದು ಬಿಟ್ಟು ಹೋಗಲ್ಲ. ಚೆನ್ನಾಗಿದೆ, ಒಳ್ಳೇದಾಗಲಿ, ಆಲ್ the best.